ಎಲ್ಲರಿಗೂ ನಮಸ್ತೆ. ಸರ್ಕಾರ ಅನ್ಕೊಂಡಿದ್ದನ್ನ ಸಾಧಿಸ್ತಾ ಅಂದ್ರೆ ಸಚಿವ ಸಂಪುಟದಲ್ಲಿ ಮಹತ್ವದ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ RSS ಕಾರ್ಯಚಟುವಟಿಕೆಗಳಿಗೆ ಬ್ರೇಕ್, ಸಂಘದ ಹೆಸರು ಉಲ್ಲೇಖಿಸದೆ ಜಾಣ ನಡೆ ಅಂತಾನೆ ಹೇಳ್ಬೋದು. ಎಸ್, ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧ ಹಾಕುವಂತೆ ಅಕ್ಟೋಬರ್ ನಾಲ್ಕರಂದು ಸಿಎಂ Siddaramaiah ಅವರಿಗೆ ಪ್ರಿಯಾಂಕ್ ಖರ್ಗೆ ಪತ್ರ ಬರೀತಾರೆ. ಆ ಪತ್ರ ಆ ಪತ್ರ ಬರೆದ ನಂತರ ಒಂದು ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ. ಬಿಜೆಪಿ ಹಾಗೂ ಹಿಂದೂ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣ ಆಗುತ್ತೆ. ಇನ್ನು ಪ್ರಿಯಾಂಕ್ ಖರ್ಗೆ ಮನವಿಗೆ ಸರ್ಕಾರ ಸ್ಪಂದಿಸ್ತಾ ಸಚಿವ ಸಂಪುಟದಲ್ಲಿ ಈ ಬಗ್ಗೆ ಮಹತ್ವದ ತೀರ್ಮಾನ ಕೈಗೊಂಡಿದ್ದಾರೆ. ಅಂದ್ರೆ ಈ ಮೂಲಕ ಪರೋಕ್ಷವಾಗಿ ಒಂದು RSS ಕಾರ್ಯ ಚಟುವಟಿಕೆಗಳಿಗೆ ಬ್ರೇಕ್ ಆಗಿದೆ, ಬ್ರೇಕ್ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಏನಾಗ್ತಿದೆ, ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳ ನಿರ್ಬಂಧ ಹಾಕುವಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೀತಾರೆ. ಹಾಗಾಗಿ ಖಾಸಗಿ ಸಂಸ್ಥೆ ಸಂಘಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಚಟುವಟಿಕೆಗಳನ್ನು ಕಾನೂನುಬದ್ಧವಾಗಿ ನಡೆಸಲು ಪೂರ್ವ ಅನುಮತಿ ಕಡ್ಡಾಯಗೊಳಿಸಲಾಗಿದೆ. ಈ ಬಗ್ಗೆ ಅಂದ್ರೆ ಇಂದು ಅಕ್ಟೋಬರ್ ಹದಿನಾರನೇ ತಾರೀಕು ಸಿಎಂ Siddaramaiah ಅವರ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟದಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ಮೂಲಕ RSS ಹೆಸರು ಉಲ್ಲೇಖ ಮಾಡದೆ ಅದರ ಕಾರ್ಯ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಮುಂದಾಗ್ತಾರೆ. ಎಸ್, ತಮಿಳುನಾಡು ಮಾದರಿಯಲ್ಲೇ ಕ್ರಮ. ಎರಡ್ ಸಾವಿರದ ಹದಿಮೂರರ ಬಿಜೆಪಿ ಸರ್ಕಾರ ಆದೇಶವನ್ನೇ ಮುಂದಿಟ್ಟು ಮುಂದಿಟ್ಟು ಸಿದ್ದರಾಮಯ್ಯ ಸರ್ಕಾರ ತಮಿಳುನಾಡು ಸರ್ಕಾರ ಕೈಗೊಂಡಿರುವ ನಿರ್ಧಾರದಂತೆ ಖಾಸಗಿ ಸಂಸ್ಥೆಗಳು, ಸಂಘಟನೆಗಳ ಚಟುವಟಿಕೆಗಳನ್ನು ನಡೆಸಲು ಪೂರ್ವಾನುಮತಿ ಕಡ್ಡಾಯ ಮಾಡಿ ಹೊಸ ನಿಯಮ ತರಲು ಮುಂದಾಗಿದ್ದು, ತನ್ನ ತೀರ್ಮಾನದಲ್ಲಿ ಎಲ್ಲಿಯೂ ಕೂಡ RSS ಪದ ಬಳಕೆ ಮಾಡದೆ ಸರ್ಕಾರ ಖಾಸಗಿ ಸಂಸ್ಥೆಗಳೆಂದು ಉಲ್ಲೇಖಿಸಿ ಜಾಣ್ಮೆ ನಡೆ ಒಂದು ಅನುಸರಿಸ್ತಾ ಇದ್ದಾರೆ. ಈ ನಿಯಮ ಏನಾದರೂ ಜಾರಿಯಾದ್ರೆ RSS ಮಾತ್ರವಲ್ಲ, ಇನ್ಯಾವುದೇ ಒಂದು ಖಾಸಗಿ ಸಂಘ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಸರ್ಕಾರಿ ಸಂಸ್ಥೆಗಳಲ್ಲಿ ಒಂದು ಚಟುವಟಿಕೆಗಳನ್ನ ನಡೆಸೋಕೆ ಕಡಿವಾಣ ಬೀಳತ್ತೆ. ಎಸ್, ಆ ಈ ಒಂದು ಸಭೆಯ ನಂತರ ಅಂದ್ರೆ ಸಚಿವ ಸಂಪುಟದಲ್ಲಿ ಆ ಈ ಸಚಿವ ಪ್ರಿಯಾಂಕ್ ಖರ್ಗೆ ಅವರು RSS ಚಟುವಟಿಕೆ ನಿಷೇಧಕ್ಕಾಗಿ ಮುಖ್ಯಮಂತ್ರಿ ಅವರಿಗೆ ಪತ್ರ ಬರೀತಾರೆ. ಅಲ್ಲಿಂದ ಶುರುವಾದ ಒಂದು ಈ ಒಂದು ಆ ಪ್ರೋಸೆಸ್ ಇಲ್ಲಿಗೆ ಬಂದು ನಿಂತಿದೆ. ಎಸ್, ಇವರು ನಡೆದ ಒಂದು ಸಚಿವ ಸಂಪುಟದಲ್ಲಿ ನಡೆದ ಇದ್ರ ಸಚಿವ ಸಂಪುಟದಲ್ಲಿ ಈ ಬಗ್ಗೆ ಸಚಿವರು ಸಿ ಎ ಡಿಸಿಎಂ ಚರ್ಚಿಸಿದರು. ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲಾ ಧರ್ಮದ ಖಾಸಗಿ ಕಾರ್ಯಕ್ರಮಗಳಿಗೆ ಸರ್ಕಾರಿ ಜಾಗದಲ್ಲಿ ನಿಷೇಧಿಸಲಾಗಿದೆ ಅಂತ ಹೇಳಿದ್ದಾರೆ. ಇದು ಕೇವಲ RSS ಮಾತ್ರವಲ್ಲ, ಇತರೆಗೆ ಇತರೆ ಖಾಸಗಿ ಸಂಘಟನೆ ಸಂಸ್ಥೆಗಳಿಗೂ ಕೂಡ ಅನ್ವಯವಾಗುತ್ತೆ ಅಂತ ಒಂದು ಜಾಣ ರೀತಿಯಲ್ಲಿ ಇದನ್ನ ಆ ಕ್ಲೋಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಇದು ಕೇವಲ RSS ಮಾತ್ರವಲ್ಲ, ಎಲ್ಲಾ ಸಂಘಟನೆಗಳಿಗೂ ಅನ್ವಯ ಆಗುತ್ತೆ. ಈ ಮೂಲಕ RSS ಚಟುವಟಿಕೆಗೆ ಸರ್ಕಾರ ಮೂಗುದಾರ ಹಾಕಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಈ ಒಂದು ತಮಿಳುನಾಡು ಮಾದರಿ ಅನುಸರಿಸಿದ ರಾಜ್ಯ ಸರ್ಕಾರ ಯಾವ ರೀತಿ ಒಂದು ಆ ಲೈಕ್ ಅದನ್ನ ಕಂಪ್ಲೀಟ್ ಮಾಡ್ತಾರೆ ಅಂದ್ರೆ, ಯಾವಾಗ ತಮಿಳುನಾಡಿನಲ್ಲಿ ಒಂದು RSS ಅಂದೆ ಆ ರೀತಿ ಅದನ್ನ ಅದನ್ನ ನೀವು ಚೆಕ್ ಮಾಡಿ ಅದೇ ರೀತಿ ನಾವು ಕೂಡ ಒಂದು ತೀರ್ಮಾನ ತಗೊಳ್ ತೀರ್ಮಾನಕ್ಕೆ ಬರಬೇಕು ಅಂತ ಹೇಳ್ತಾರೆ. ಸೊ ಅಲ್ಲಿ ಖಾಸಗಿ ಒಂದು ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಒಂದು ಖಾಸಗಿ ಸಂಸ್ಥೆ ಸಂಘಟನೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೆಸಬೇಕು ಅಂದ್ರೆ ಪೂರ್ವಾನುಮತಿ ಅಂದ್ರೆ ಮುಂಚೆನೆ ನಾವು ಒಂದು ಆ ಅನುಮತಿನ ಪಡ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿ ಇಲ್ಲೂ ಕೂಡ ಆ ಒಂದು ನಿಯಮನ ಜಾರಿಗೆ ತಂದಿದ್ದಾರೆ. ಸೊ ಇದು ಕ್ಯಾಬಿನೆಟ್ ಅಲ್ಲಿ ಕೂಡ ಒಂದು ಕನ್ಫರ್ಮ್ ಮಾಡಿದ್ದಾರೆ, ಓಕೆನಾ? ಸೊ ಇನ್ ಮುಂದೆ ಏನಾದ್ರೂ RSS ಚಟುವಟಿಕೆಗಳು ಏನಾದ್ರೂ ನಾವು ಗೌರ್ಮೆಂಟ್ ಜಾಗದಲ್ಲಿ ಮಾಡ್ಬೇಕು ಅಂದ್ರೆ ಅದನ್ನ ಪರ್ಮಿಷನ್ ತಗೋಬೇಕಾಗುತ್ತೆ. ಹಾಗೆ ಇನ್ನು RSS ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾರುವ ಭಾಗಿ ಯಾರೆಲ್ಲ ಒಂದು ಸರ್ಕಾರಿ ನೌಕರರು ಭಾಗಿಯಾಗಿದ್ದಾರೆ ಅವ್ರಿಗೆ ನಾವು ಸಸ್ಪೆಂಡ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಎಸ್, ಸಾರ್ವಜನಿಕ ಒಂದು ಈ ಒಂದು ಕರ್ನಾಟಕ ಸಿವಿಲ್ ಸರ್ವಿಸ್ ರೂಲ್ಸ್ ಇದೆ, ಓಕೆ. ನಿನ್ನೆ ಮೊನ್ನೆ ಅಂದ್ರೆ ಈ ವಾರದಲ್ಲಿ RSS ಕಾರ್ಯಕ್ರಮಕ್ಕೆ ಯಾರೆಲ್ಲ ಹೋಗಿದ್ರು, ಕೆಲವರು ನಮ್ಮ ಇಲಾಖೆ ಅಂದ್ರೆ ಈ I T ಇಲಾಖೆಯವರೇ ಹೇಳಿದ್ದಾರೆ. ಸೊ ಇದನ್ನ ಮಾತಾಡಿರೋದು ಪ್ರಿಯಾಂಕ್ ಖರ್ಗೆ ಅವರು, ಓಕೆನಾ? ಸೊ ಅವರೇ ಹೇಳಿದ್ದಾರೆ, ನಮ್ಮ ಇಲಾಖೆಯವರು ಕೂಡ ಕೆಲವೊಬ್ರು ಈ ಒಂದು RSS ಕಾರ್ಯ ಒಂದು ಚಟುವಟಿಕೆಗೆ ಹೋಗಿದ್ದಾರೆ. ವರದಿ ಕೇಳಿದ್ದು RSS ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದವರನ್ನ ಸಸ್ಪೆಂಡ್ ಮಾಡ್ತೇನೆ ಅಂತ ಒಂದು ಸ್ಪಷ್ಟ ಕೂಡ ಸ್ಪಷ್ಟನೆ ಕೂಡ ನೀಡ್ತಾರೆ. ಸೊ ಒಟ್ಟಾರೆ ಕಾಂಗ್ರೆಸ್ ಬಿಜೆಪಿಯ ಮೇಲೆ ಏನ್ ಅನ್ಕೊಂಡಿದ್ರು ಅದನ್ನ ಸಾಧಿಸ್ಬಿಟ್ರು ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಇಲ್ಲಿ ಬಿಜೆಪಿ ಒಂದು ಸಚಿವರು ಅಥವಾ ಲೀಡರ್ಸ್ ಏನಾದ್ರೂ ಆ ತುಂಬಾ ಅವ್ರು ಯಾವ ಯಾವ್ದು ರೀತಿ ಡಮ್ಮಿ ಆಗ್ತಾ ಇದಾರ ಕಾಂಗ್ರೆಸ್ ಮುಂದೆ, ಯಾವುದೇ ರೀತಿ ಒಂದು ತೀರ್ಮಾನ ತೆಗೆದುಕೊಳ್ಳಕ್ ಆಗ್ತಿಲ್ವಾ, ಅವ್ರಿಗೆ ಆ ಶಕ್ತಿ ಇಲ್ವಾ ಅನ್ನೋ ಒಂದು ಕ್ವಶನ್ಸ್ ಕೂಡ ಜನರಲ್ಲಿ ಮೂಡ್ತಾ ಇದೆ. ಸೊ ಒಟ್ಟಾರೆ ಯಾವುದೇ ಒಂದು ಪ್ರೈವೇಟ್ ನಿಮ್ದು ಕಾರ್ಯಕ್ರಮಗಳು ನಡಿಬೇಕು ಅಂದ್ರೆ ಸಂಘ ಸಂಸ್ಥೆಗಳ ಆ ಒಂದು ಸಂಘಟನೆಗಳ ಒಂದು ಫಂಕ್ಷನ್ಸ್ ಅಥವಾ ಏನೋ ಒಂದು ಚಟುವಟಿಕೆ ನಡಿಬೇಕು ಅಂದ್ರೆ ನೀವು ಪೂರ್ವಾನುಮತಿ ಅಂದ್ರೆ ಅನುಮತಿನ ಸರ್ಕಾರದಿಂದ ಪಡೆದುಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ಒಂದು ಒಂದು ನಿರ್ಧಾರ ಅಂದ್ರೆ ಒಂದು ಕಠಿಣ ನಿರ್ಧಾರ ತಗೊಳ್ಕೋತೀವಿ, ಯಾರೆಲ್ಲ ಒಂದು ವಿತೌಟ್ ಪರ್ಮಿಷನ್ ಮಾಡ್ತಾರೆ ಅನ್ನೋದನ್ನು ಕೂಡ ಒಂದು ಸಚಿವ ಸಂಪುಟದಲ್ಲೇ ಒಂದು ಅನುಮೋದನ ಮಾಡಿದ್ದಾರೆ, ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.